ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದ ಫಾರಿನ್ ಪಾಲಿಸಿ, ನ್ಯಾಷನಲ್ ಇಂಟ್ರೆಸ್ಟ್ ಮತ್ತು ಡಿಫೆನ್ಸ್ ಸ್ಟ್ರಾಟಜಿಗಳನ್ನು ಕೆಲವು ಸಲ ಭಾರತೀಯರಾದ ನಾವೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಹೀಗಿರುವಾಗ ಅನ್ಯ ದೇಶಗಳಿಗೆ ನಮ್ಮ ಭಾರತದ ರಣನೀತಿಗಳು ಎಲ್ಲಿಂದ ಅರ್ಥ ಆಗಬೇಕು ಹೇಳಿ? ಮೊನ್ನೆಯ ತನಕ ಮುಂದಿನ ತಿಂಗಳು ರಷ್ಯಾದ ಪ್ರಧಾನಿ ವ್ಲಾದಿಮಿರ್ ಪುತಿನ್ ಅವರು ಭಾರತಕ್ಕೆ ಭೇಟಿ ನೀಡುವ ವೇಳೆ ನಮ್ಮ ಭಾರತ ಮತ್ತು ರಷ್ಯಾ ದೇಶಗಳ ನಡುವೆ ಸುಖೋಯ್ 57 ವಿಮಾನಗಳ ಡೀಲ್ ಫೈನಲ್ ಆಗೋದು ಗ್ಯಾರಂಟಿ ಅನ್ನೋದು ನಮ್ಮ ಭಾರತ ಮತ್ತು ಜಗತ್ತಿನ ಬಹುತೇಕ ಎಲ್ಲ ರಕ್ಷಣಾ ತಂತ್ರಜ್ಞರ ಅಭಿಪ್ರಾಯವಾಗಿತ್ತು. ಬಟ್ ಈಗ ನೋಡಿದರೆ ನಮ್ಮ ಭಾರತ ಸರ್ಕಾರ ಮತ್ತೆ ಯೂ ಟರ್ನ್ ತೆಗೆದುಕೊಂಡು ಅಮೆರಿಕದ ಕಡೆಗೆ ತನ್ನ ಪ್ರಯಾಣವನ್ನು ಆರಂಭ ಮಾಡಿದೆ. ಸ್ಕ್ರೀನ್ ಮೇಲೆ ನೀವು ಟ್ವೀಟ್ ಒಂದನ್ನು ನೋಡ್ತಾ ಇರ್ಬೋದು. ನಾವು F-35 ವಿಮಾನಗಳನ್ನು ಖರೀದಿ ಮಾಡುವ ಆಸಕ್ತಿಯನ್ನು ಹೊಂದಿದ್ದೇವೆ ಅನ್ನೋದಾಗಿ ನಮ್ಮ ಭಾರತ ಅಮೆರಿಕಕ್ಕೆ ಇನ್ಫಾರ್ಮ್ ಮಾಡಿದೆ. ಆದರೆ ಅದರ ಜೊತೆಗೆ ತನ್ನ ಎರಡು ಷರತ್ತುಗಳನ್ನು ಕೂಡ ಇಟ್ಟಿದೆ. ಆ ಷರತ್ತುಗಳ ಬಗ್ಗೆ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಮೊದಲಿಗೆ ನಮ್ಮ ಭಾರತ ಸುಖೋಯ್ 57 ವಿಮಾನಗಳನ್ನು ಬಿಟ್ಟು ಮತ್ತೆ ಅಮೆರಿಕದ F-35 ವಿಮಾನಗಳ ಕಡೆ ಮುಖ ಮಾಡೋದಕ್ಕೆ ಕಾರಣಗಳೇನು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತೀನಿ ಕೇಳಿ. ನನ್ನ ವಿಡಿಯೋಗಳನ್ನು ರೆಗ್ಯುಲರ್ಲಿ ಫಾಲೋ ಮಾಡೋರಿಗೆ ಗೊತ್ತಿರ್ಬೋದು, ಕೆಲ ತಿಂಗಳ ಹಿಂದೆಯೇ ನಾನು ಭಾರತ F-35 ವಿಮಾನಗಳನ್ನು ಖರೀದಿ ಮಾಡುವ ಉದ್ದೇಶವನ್ನು ಹೊಂದಿದ್ರೆ ಅದಕ್ಕಾಗಿ ಇದೇ 100% ರೈಟ್ ಟೈಮ್ ಅನ್ನೋದನ್ನು ಹೇಳಿದ್ದೆ. ಯಾಕಂದರೆ ಡೊನಾಲ್ಡ್ ಟ್ರಂಪ್ ಅವರ ಕೆಟ್ಟ ನೀತಿಗಳಿಂದಾಗಿ ಈಗ ಅಮೆರಿಕದ ಡಿಫೆನ್ಸ್ ಕಂಪನಿಗಳು ತೀವ್ರ ಒತ್ತಡ ಮತ್ತು ಆರ್ಥಿಕ ಸಂಕಟದಲ್ಲಿ ಸಿಲುಕೊಂಡಿವೆ. F-35 ವಿಮಾನಗಳನ್ನು ಅಮೆರಿಕ ತನ್ನ ಕ್ಲೋಸ್ ಅಲೈ ಕಂಟ್ರಿಗಳಿಗೆ ಮಾತ್ರ ಸೇಲ್ ಮಾಡುತ್ತೆ. ಯುರೋಪಿನ ಬಹುತೇಕ ದೇಶಗಳೇ ಇದರ ಅತಿದೊಡ್ಡ ಗ್ರಾಹಕರು. ಆದರೆ ಅಮೆರಿಕದ ಕೆಟ್ಟ ಟ್ಯಾರಿಫ್ ನೀತಿಗಳನ್ನು ವಿರೋಧಿಸಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಸರಿಯಾದ ಬುದ್ಧಿ ಕಲಿಸುವುದಕ್ಕೋಸ್ಕರ ಯುರೋಪಿನ ಹಲವಾರು ದೇಶಗಳು ಸಾಲು ಸಾಲು F-35 ವಿಮಾನಗಳ ಡೀಲನ್ನು ಕ್ಯಾನ್ಸಲ್ ಮಾಡಿಕೊಂಡಿವೆ. ಹಾಗಾಗಿ ನಮ್ಮ ಭಾರತ F-35 ವಿಮಾನಗಳನ್ನು ಖರೀದಿ ಮಾಡೋದಾದರೆ ಇದಕ್ಕಿಂತ ಒಳ್ಳೆಯ ಟೈಮ್ ಬೇರೆ ಯಾವುದೂ ಇಲ್ಲ. ಯಾಕಂದರೆ ನಮ್ಮ ಭಾರತ ಈಗ ಸಮಯದ ಕೊರತೆಯನ್ನು ಅನುಭವಿಸ್ತಾ ಇದೆ. ನಮ್ಮ ಭಾರತ ಈಗ ಆರ್ಡರ್ ನೀಡಿದರೆ ಅತಿ ಶೀಘ್ರದಲ್ಲಿ ನಮಗೆ ಡೆಲಿವರಿ ಕೂಡ ಸಿಗುತ್ತೆ. ಅದರ ಜೊತೆಗೆ ಹಿಂದಿನ ಬೆಲೆಗಿಂತ ಕಡಿಮೆ ಬೆಲೆಗೆ 100% ಪ್ಯೂರ್ 5th generation stealth fighter ಜೆಟ್ಗಳು ನಮ್ಮ ಭಾರತೀಯ ವಾಯುಸೇನೆಯ ಕೈ ಸೇರ್ತವೆ. ಕಡಿಮೆ ಬೆಲೆಗೇನೋ ಸಿಗುತ್ತೆ, ಆದರೆ ನಮ್ಮ ಭಾರತದ ಕೆಲವು ಷರತ್ತುಗಳಿವೆ. ನಾವು ರಫೇಲ್ ಆಗಲಿ ಸುಖೋಯ್ 30 ಆಗಿರಲಿ, ಯಾವುದೇ ಯುದ್ಧ ವಿಮಾನಗಳನ್ನು ಖರೀದಿ ಮಾಡಿದಾಗ ಅದರಲ್ಲಿ ನಮಗೆ ಬೇಕಾದ ಹಾಗೆ ನಮ್ಮ ಸ್ವದೇಶಿ ಮಿಸೈಲ್ಗಳು ಅದರಲ್ಲಿ ಫಿಟ್ ಆಗುವ ರೀತಿ ಕೆಲವು ಮಾಡಿಫಿಕೇಷನ್ಗಳನ್ನು ಮಾಡಿಕೊಳ್ತೇವೆ. ಹಾಗೆಯೇ ಒಂದು ಸಲ ನಾವು ಯುದ್ಧ ವಿಮಾನಗಳನ್ನು ಖರೀದಿಸಿದ ಬಳಿಕ ಅದನ್ನು ಯಾವುದೇ ದೇಶದ ವಿರುದ್ಧ ಬಳಸುವುದಕ್ಕೆ ನಮ್ಮ ಮೇಲೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಅನ್ನು ಹೇರುವ ಹಾಗಿಲ್ಲ. ಆದರೆ ಅಮೆರಿಕ ಇದಕ್ಕೆಲ್ಲ ಒಪ್ಪಿಗೆ ನೀಡ್ತಿರ್ಲಿಲ್ಲ. ಇವೆರಡೇ ಕಾರಣಗಳಿಂದ ನಮ್ಮ ಭಾರತ ಇಷ್ಟು ವರ್ಷಗಳ ಕಾಲ F-35 ವಿಮಾನಗಳಿಂದ ದೂರನೇ ಉಳಿದಿತ್ತು. ಆದರೆ ಈ ಸಲ ಅಮೆರಿಕ ಭಾರತದ ಎಲ್ಲ ಷರತ್ತುಗಳನ್ನು ಒಪ್ಪಿಕೊಂಡು ನಮ್ಮ ಜೊತೆಗೆ ಡೀಲ್ ಫೈನಲ್ ಮಾಡುವ ಎಲ್ಲ ಲಕ್ಷಣಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇವೆ.
ಇದರ ಸೂಚನೆಯನ್ನು ಮೊನ್ನೆ ಅಮೆರಿಕವೇ ನೇರವಾಗಿ ಸೌದಿ ಅರೇಬಿಯಾದ ಜೊತೆಗೆ 48 F-35 ವಿಮಾನಗಳ ಡೀಲನ್ನು ಫೈನಲ್ ಮಾಡುವ ಮೂಲಕ ಭಾರತಕ್ಕೆ ನೀಡಿದೆ. ಅಸಲಿಗೆ ಅಮೆರಿಕ F-35 ವಿಮಾನಗಳನ್ನು ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇಲ್ಲದೆ ತನಗೆ ಬೇಕಾದ ಹಾಗೆ ಮಾಡಿಫೈ ಮಾಡಿಕೊಂಡು ಅಮೆರಿಕದ ಅನುಮತಿಯನ್ನು ಕೂಡ ಪಡೆಯದೆ ತನಗೆ ಇಷ್ಟ ಬಂದ ಹಾಗೆ ಬಳಕೆ ಮಾಡುವ ಜಗತ್ತಿನ ಏಕೈಕ ದೇಶ ಅಂದರೆ ಅದು ಇಸ್ರೇಲ್ ಮಾತ್ರ. ಆದರೆ ಈ ಸಲ ಡೊನಾಲ್ಡ್ ಟ್ರಂಪ್ ಅವರು ಇಸ್ರೇಲ್ ಹಾಗೂ ಹಲವಾರು ಯುರೋಪಿಯನ್ ದೇಶಗಳ ವಿರೋಧದ ನಡುವೆಯೂ ಕೂಡ ಇಸ್ರೇಲ್ ಮಾದರಿಯಲ್ಲಿ ಸೌದಿ ಅರೇಬಿಯಾಗೆ ತನ್ನ F-35 ವಿಮಾನಗಳು ಮತ್ತು ಎಲ್ಲ ರೀತಿಯ ಮಾಡಿಫಿಕೇಷನ್ ರೈಟ್ಸ್ ಹಾಗೂ ಅವುಗಳನ್ನು ಬಳಸಲು ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇಲ್ಲದ ಐತಿಹಾಸಿಕ ಡೀಲ್ ಒಂದನ್ನು ಸೌದಿ ಪ್ರಿನ್ಸ್ ಜೊತೆಗೆ ಫೈನಲ್ ಮಾಡಿದ್ದಾರೆ. ಇದರ ಅರ್ಥ ಅಮೆರಿಕ ತನ್ನ F-35 ವಿಮಾನಗಳ ಖರೀದಿಯ ಮೇಲಿನ ಎಲ್ಲ ರೀತಿಯ ಕಂಡೀಷನ್ಗಳನ್ನು ಬದಿಗಿಟ್ಟು ಅದನ್ನು ಖರೀದಿ ಮಾಡುವ ತನ್ನ ವಿಶ್ವಾಸಾರ್ಹ ದೇಶಗಳಿಗೆ ಓಪನ್ ಅಪ್ ಆಗಿ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇಲ್ಲದೆ ತನ್ನ ಅಡ್ವಾನ್ಸ್ ಟೆಕ್ನಾಲಜಿಯ ಫೈಟರ್ ಜೆಟ್ಗಳನ್ನು ಸೇಲ್ ಮಾಡೋದಕ್ಕೆ ಮುಂದಾಗಿದೆ ಅನ್ನೋದು. ಜಗತ್ತಿನ ಇನ್ನಿತರ ಕೆಲವು ದೇಶಗಳು ಕೂಡ F-35 ವಿಮಾನಗಳಿಗೆ ಟಕ್ಕರ್ ಕೊಡುವ ಹಲವಾರು ಯುದ್ಧ ವಿಮಾನಗಳನ್ನು ನಿರ್ಮಾಣ ಮಾಡ್ತಾ ಇರೋದು ಇದಕ್ಕೆ ಒಂದು ಕಾರಣ. ಆದರೆ ಅಮೆರಿಕದ ಡಿಫೆನ್ಸ್ ಕಂಪನಿಗಳು ಗ್ರಾಹಕರ ಆರ್ಡರ್ ಇಲ್ಲದೆ ದಿವಾಳಿ ಆಗ್ತಿರೋದು ಇನ್ನೊಂದು ಪ್ರಮುಖ ಕಾರಣ. ಬೆಲೆ ಏರಿಕೆಯಿಂದ ಕಂಗಾಲಾಗಿರುವ ಅಮೆರಿಕದ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವ ಅತಿದೊಡ್ಡ ಜವಾಬ್ದಾರಿ ಮತ್ತು ಒತ್ತಡ ಈಗ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮೇಲಿದೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ ನಮ್ಮ ಭಾರತ ಕಬ್ಬಿಣ ಕಾದಿರೋದನ್ನು ನೋಡಿ ಸರಿಯಾದ ಸಮಯಕ್ಕೆ ತನ್ನ ಸುತ್ತಿಗೆಯನ್ನು ಪ್ರಯೋಗಿಸಿ ತನ್ನ ಷರತ್ತುಗಳೊಂದಿಗೆ ಆಫರನ್ನು ಅಮೆರಿಕದ ಮುಂದಿಟ್ಟಿದೆ. ಬಹುತೇಕ ಭಾರತೀಯರ ಹಾಗೆ ನಮಗೂ ಕೂಡ ಭಾರತ ರಷ್ಯಾದ ಸುಖೋಯ್ 57 ವಿಮಾನಗಳನ್ನೇ ಖರೀದಿ ಮಾಡಲಿ ಅನ್ನೋ ಆಶಯವಿದೆ. ಆದರೆ ನಮ್ಮ ಭಾರತೀಯ ವಾಯುಸೇನೆಯ ನಂಬರ್ 1 ಚಾಯ್ಸ್ ಇವತ್ತಿಗೂ ಕೂಡ ಅಮೆರಿಕದ F-35 ವಿಮಾನಗಳೇ ಆಗಿವೆ. ಯಾಕಂದರೆ F-35 ಅನ್ನೋದು 100% ಸ್ಟೆಲ್ತ್ ವಿಮಾನವಾಗಿದ್ದು ಹಲವಾರು ಯುದ್ಧಗಳಲ್ಲಿ ಭಾಗವಹಿಸಿ ಅದು ಎಷ್ಟು ಎಫೆಕ್ಟಿವ್ ಅನ್ನೋದನ್ನು ಪ್ರೂವ್ ಮಾಡಿದೆ. ಹಾಗೆಯೇ ರಷ್ಯನ್ ವಿಮಾನಕ್ಕಾಗಿ ಮುಂದೆ 4-5 ವರ್ಷಗಳಷ್ಟು ಸಮಯ ಕಾಯುವ ಪರಿಸ್ಥಿತಿಯಲ್ಲೂ ಕೂಡ ನಾವಿಲ್ಲ. ಜಗತ್ತು ಈಗಾಗಲೇ 6th generation fighter ಜೆಟ್ಗಳ ಕಡೆಗೆ ಮುಖ ಮಾಡ್ತಾ ಇದೆ. ಭಾರತ ಅಮೆರಿಕದ ಜೊತೆಗಿನ ಟ್ರೇಡ್ ಡೀಲನ್ನು ಫೈನಲ್ ಮಾಡಿ ನಮ್ಮ ಮೇಲೆ ಡೊನಾಲ್ಡ್ ಟ್ರಂಪ್ ಮಹಾಶಯ ವಿಧಿಸಿರುವ ತೆರಿಗೆಗಳನ್ನು ಕಡಿಮೆ ಮಾಡಿಕೊಳ್ಳೋದಕ್ಕಾಗಿ ಅಮೆರಿಕದ ಮುಂದೆ ಸುಮ್ಮನೆ F-35 ವಿಮಾನಗಳ ಖರೀದಿಯ ಪ್ರಸ್ತಾವವನ್ನು ಇಟ್ಟಿದ್ರೂ ಕೂಡ ನೀವ್ಯಾರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದರೆ ನಮ್ಮ ಭಾರತದ ಇತ್ತೀಚೆಗಿನ ಡಿಪ್ಲೊಮೆಸಿ ಮತ್ತು ಫಾರಿನ್ ಪಾಲಿಸಿಗಳನ್ನು ಜನಸಾಮಾನ್ಯರು ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಒಂದು ಮಾತು ಮಾತ್ರ ಸ್ಪಷ್ಟ, ಅದೇನೆಂದರೆ ಭಾರತ ತನ್ನ ಷರತ್ತುಗಳನ್ನು ಒಪ್ಪಿಕೊಳ್ಳುವ ತನಕ ಅಮೆರಿಕದಿಂದ F-35 ವಿಮಾನಗಳನ್ನು ಖರೀದಿ ಮಾಡಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಎನಿವೇ, ಅಮೆರಿಕದ ಜೊತೆಗಿನ ಈ ಡೀಲ್ನ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನಲನ್ನು Subscribe ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಅಮೆರಿಕ ಇನ್ನೂ ಕೂಡ ನಮ್ಮ ಭಾರತದ ನಂಬಿಕೆಗೆ ಅರ್ಹವೇ ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.